ಪಾಸ್ತಾ ಇಷ್ಟಪಡೋರಿಗೆಲ್ಲ ಇವತ್ತು ನಾನು ಒಂದು ವಿಭಿನ್ನವಾದಂಥ ರೆಸಿಪಿನ ಹೇಳ್ಕೊಡ್ತೀನಿ. ಇವತ್ತಿನ ಸ್ಪೈಸ್ ಬಾಕ್ಸ್ನಲ್ಲಿ ನಾನು ನಿಮಗೆ cheesy pasta tomatoes and sausages ಜೊತೆ ಹೇಳ್ಕೊಡ್ತೀನಿ. Cheesy pasta tomatoes and sausages ಮಾಡೋದಕ್ಕೆ ನಿಮಗೆ ಬೇಕಾಗುತ್ತೆ ಸಾಸೇಜಸ್, ಪಾಸ್ತಾ, ಈರುಳ್ಳಿ, ಬೇಸಲ್ ಲೀವ್ಸ್, ಚೀಸ್, ಟೊಮ್ಯಾಟೋಸ್, ಎಣ್ಣೆ, red chilli sauce, tomato sauce, ಮೆಣಸು, ಉಪ್ಪು ಮತ್ತು ಬೆಳ್ಳುಳ್ಳಿ. ಪ್ಯಾನ್ ಬಿಸಿ ಆದಮೇಲೆ ಮೊದಲಿಗೆ ನಾವು ಬೆಳ್ಳುಳ್ಳಿನ ಹಾಕೊಳ್ಳೋಣ. ಈರುಳ್ಳಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಒಂದು ನಿಮಿಷದ ತನಕ ಫ್ರೈ ಮಾಡ್ಕೊಳ್ಳಿ. ಘಮ ಬರೋಕ್ಕೆ ಶುರು ಆದಮೇಲೆ ಇದಕ್ಕೆ ಸಾಸೇಜಸ್ ಹಾಕೊಳ್ಳೋಣ. ಸಾಸೇಜಸ್ ಬೇಯೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸಾಸೇಜಸ್ ಬೆಂದಮೇಲೆ ಇದಕ್ಕೆ ಟೊಮ್ಯಾಟೊ ಹಾಕೊಳ್ಳೋಣ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಟೊಮ್ಯಾಟೊನ. ಇದಕ್ಕೆ ನಾವು ಟೊಮ್ಯಾಟೋಸ್ ಹಾಕೊಂಡ್ಮೇಲೆ ಇದನ್ನು ನಾವು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಇದಕ್ಕೆ ನಾವು ಮೆಣಸು ಹಾಕೊಳ್ಳೋಣ. ಈಗ ಅರ್ಧ ಸ್ಪೂನ್ನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನ್ನಷ್ಟು ಉಪ್ಪು. ಇದಕ್ಕೆ ಈಗ ಟೊಮ್ಯಾಟೊ ಸಾಸ್ ಹಾಕ್ತೀನಿ ಮತ್ತು ಚಿಲ್ಲಿ ಸಾಸ್ ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು ಲೋ ಫ್ಲೇಮ್ನಲ್ಲಿ ಐದು ಹತ್ತು ನಿಮಿಷ ಕುಕ್ ಮಾಡಿ.
ಸಾಸೇಜ್ ಈಗ ರೆಡಿಯಾಗಿದೆ. ಫ್ಲೇಮ್ ಆಫ್ ಮಾಡ್ಕೊಳ್ಳಿ, ಸ್ವಲ್ಪ ತಣ್ಣಗಾಗಲಿ ಇದು. ಇನ್ನೊಂದು ಬೌಲ್ನಲ್ಲಿ ನಾನು ಬಾಯ್ಲ್ ಮಾಡ್ಕೊಂಡಿರೋ ಪಾಸ್ತಾ ಹಾಕ್ತೀನಿ. ಆಮೇಲೆ ಈಗ ಇದನ್ನು ಸಾಸೇಜ್ ಮತ್ತು ಟೊಮ್ಯಾಟೊನ ಮೇಲೆ ಹಾಕೋಣ. ನಿಧಾನಕ್ಕೆ ಕೂಡಿಸ್ಕೊಳ್ಳಿ. ಇದು ಪೂರ್ತಿಯಾಗಿ ಮಿಕ್ಸ್ ಆಗಬೇಕು ಚೆನ್ನಾಗಿ ಸಾಸಲ್ಲಿ. ಇದು ಪೂರ್ತಿಯಾಗಿ ಮಿಕ್ಸ್ ಆದಮೇಲೆ, ಸಾಸ್ ಜೊತೆ ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ಬೇಸಲ್ ಲೀವ್ಸ್ ಹಾಕ್ಕೊಳ್ಳೋಣ. ನಿಧಾನಕ್ಕೆ ಕೂಡಿಸ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಕೊನೆಯದಾಗಿ ಗಾರ್ನಿಷ್ ಮಾಡೋಣ ಚೀಸ್ ಜೊತೆಗೆ. ಈ ರೀತಿ ಮೇಲ್ಗಡೆ ಚೀಸ್ ಉದುರಿಸ್ಕೊಳ್ಳೋಣ. ಇದಾದಮೇಲೆ ಇದನ್ನು ಬೇಕ್ ಮಾಡ್ಕೊಳ್ಳೋಣ ಒನ್ ಏಯ್ಟಿ ಡಿಗ್ರೀಸ್ನಲ್ಲಿ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್. ಈ ರುಚಿಕರವಾದಂಥ ಚೀಸಿ ಪಾಸ್ತಾ ತುಂಬ ರುಚಿಯಾಗಿರುತ್ತೆ. ನಿಮ್ಮ ಫ್ರೆಂಡ್ಸ್ ಜೊತೆ ಇದು ನೀವು ಖಂಡಿತವಾಗ್ಲೂ ಮನೇಲಿ ಮಾಡ್ಕೊಂಡು ತಿನ್ಬೋದು. ನೀವು ವೆಜಿಟೇರಿಯನ್ಸ್ ಆಗಿದ್ದರೆ ಇಲ್ಲಿ ಸಾಸೇಜ್ ಬದಲು ಯಾವುದೇ ತರಕಾರಿನ ಹಾಕ್ಕೊಂಡು ಇದೇ ರೀತಿ ಮಾಡ್ಕೋಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ.